ಚಾರ್ವಿ, ಅಲ್ಲಿ ಕಪ್ಪು ಮಲ್ಲಿಗೆ ಮೇಲೆ ಒಂದು ದೊಡ್ಡ ವೃತ್ತವನ್ನು ಹಾಕಿದ್ದೀನಿ. ಅದರೊಳಗಡೆ ಒಂದು ಸಣ್ಣ ವೃತ್ತ ಹಾಕಿ ಅದರೊಳಗಡೆ ಎರಡು ಅಕ್ಷರ ಬರೆದಿದ್ದೀನಿ. ವೃತ್ತದ ಹೊರಭಾಗವನ್ನು ನಾಲ್ಕು ಕಡೆ ಎರಡು ಅಕ್ಷರ ಒಂದು ಕಡೆ, ಮೂರು ಅಕ್ಷರ ಒಂದು ಕಡೆ, ಮತ್ತೆ ಎರಡು ಅಕ್ಷರ, ಮತ್ತೆ ಮೂರು ಅಕ್ಷರ ಬರೆದಿದ್ದೀನಿ. ಈಗ ನೀನು ಆ ವೃತ್ತದ ಒಳಗಿರ್ತಕ್ಕಂಥ ಅಕ್ಷರಗಳು, ವೃತ್ತದ ಹೊರಗಿರ್ತಕ್ಕಂಥ ಅಕ್ಷರಗಳನ್ನು ಸೇರಿಸಿ ನಾಲ್ಕು ಪದಗಳನ್ನು ಮಾಡಿ ಹೇಳಪ್ಪ.
ಕ ಕೆಳಗೆ ಕ, ಕ ಬುಗ್ಗು 2 0 ತ, ಕ ಗಣಿತ, ಅಹ 2 0, ಅ 0 ಅಂ, ತ 0 ತಹ, ಕ ರ ಅಂತಃಪುರ, ಅ 0 ಅಂ, ತ 0 ತಹ, ಕ ಲ ಹ ಅಂತಃಕಲಹ, ಅ 0 ಅಂ, ತ 0 ತಹ, ಚ ಕ ಚಕ್ಷು ಅಂತಃಚಕ್ಷು, ಅ 0 ಅಂ, ತ 0 ತಹ, ಕ ರ ಣ ಅಂತಃಕರಣ, ಕೆ ಎಂ ಚ ಚ ಕ ಕ, ಕೆ ಎಂ ಚಾರ್ವಿಕ್.
ವೆರಿ ಗುಡ್, ತುಂಬ ಚೆನ್ನಾಗಿ ಹೇಳಿದೆ. ಆ ಒಳಗಡೆ ಇರೋ ಅಕ್ಷರ, ಹೊರಗಡೆ ಇರೋ ಅಕ್ಷರ ಸೇರಿಸ್ಬಿಟ್ಟು ನಾಲ್ಕು ಪದಗಳನ್ನು ತಪ್ಪಿಲ್ಲದಂತೆ ಮಾಡಿ ಹೇಳಿದ್ದೀಯ. ಅದಕ್ಕೆ ನಾನು ನಿನಗೆ ಧನ್ಯವಾದಗಳನ್ನು ಅರ್ಪಿಸಲೇಬೇಕು.
ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.
ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ಧನ್ಯವಾದಗಳು ಹೇಳಪ್ಪ.
ಧನ್ಯವಾದಗಳು, ಹೋಗಿ ಬರುತ್ತೇನೆ.
ಹೋಗಿ ಬರಪ್ಪ, ಭಗವಂತ ಒಳ್ಳೇದು ಮಾಡಲಿ.